Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಇವತ್ತು ನವರಾತ್ರಿಯ ಹಬ್ಬದಲ್ಲಿ ಶ್ರೀ maramma ದೇವಿಗೆ ಇವತ್ತಿನ ಒಂದು ಮೊದಲನೇ ದಿವಸದ panchamrit Abhishek ಹಾಗೂ ಶೈಲಪುತ್ರಿಯ ಒಂದು ಅಲಂಕಾರವನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನಿಂದ ನಾವು ನವರಾತ್ರಿಯ ಪೂಜೆಯನ್ನು ಶುರು ಮಾಡಿದ್ದೀವಿ maramma ದೇವಸ್ಥಾನದಲ್ಲಿ. ಪ್ರತಿ ವರ್ಷವೂ ಕೂಡ ಇಲ್ಲಿ ನವರಾತ್ರಿಯನ್ನು ಆಚರಿಸ್ತೀವಿ. ಇದಕ್ಕೂ ಮುಂಚೆ ನಾನು ಈ ಒಂದು ದೇವಸ್ಥಾನದಲ್ಲಿ ರಂಗೋಲಿಗಳನ್ನೆಲ್ಲ ಹಾಕಿರುವಂಥ ವಿಡಿಯೋನ ಹಾಕಿದ್ದೀನಿ. ಇವತ್ತಿಂದ ನಾವು ಇಲ್ಲಿ maramma ನ ದೇವಸ್ಥಾನದಲ್ಲಿ panchamrit Abhishek ಹಾಗೆ ದಿನಕ್ಕೊಂದು ಇಲ್ಲಿ ಅಲಂಕಾರ ಹಾಗೂ ಪೂಜೆಯನ್ನು ಮಾಡೋದನ್ನು ನಿಮಗೆ ತೋರಿಸ್ತೀನಿ.
ಸ್ನಾಪಯಾಮಿ, ಶುದ್ಧೋದಕೇನ ಸ್ನಾಪಯಾಮಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರುಕಂ ವಂದನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ತ್ರೈಲೋಕ್ಯ ಸಂಪದಾಲೇಕ ಸಂಲೇಖನ ವಿದ್ಮಹೇ ಸಚ್ಚಿದಾನಂದ
ಇವತ್ತು ಮೊದಲನೇ ದಿವಸ ಶೈಲಪುತ್ರಿಯ ಒಂದು ಕುಂಕುಮ ಅರಿಶಿನದ ಅಲಂಕಾರವನ್ನು ಮಾಡಿ ಇವತ್ತಿನ ಒಂದು ಪೂಜೆಯನ್ನು ತೋರಿಸ್ತಾ ಇದ್ದೀನಿ.
ಕ್ಷೀರೇಣ ಸ್ನಾಪಯಾಮಿ, ಶುದ್ಧೋದಕೇನ ಸ್ನಾಪಯಾಮಿ.
ವಿಡಿಯೋವನ್ನು ಯಾರನ್ನು ಎಲ್ಲಿನೂ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮೋ ಶಿವೋ ಮೇ ಸದಾ ಶಿವಾಂ.
ಇಲ್ಲಿ ನೋಡಿ, maramma ದೇವಿಗೆ ನಾವು ಇಲ್ಲಿ panchamrit ಅಭಿಷೇಕವನ್ನು ಮಾಡ್ತಾ ಇದ್ದೀವಿ.
ಜಿಷ್ಣಾರಶ್ವಸ್ಯ ವಾಜಿನಃ ಸುರಭಿನಾಂ ಗಗನಃ ಯೋಗುಂ ಶಿಖಾವಿಶತ್. ಓಂ ದಧಿ ಸ್ನಾಪಯಾಮಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ವನಂ ಮಧುಮಾತಾರುದ್ರಾಯತರೇಭ್ಯಃ ಸರ್ವೇಭ್ಯಂ ಸರ್ವ ಸರ್ವೇಭ್ಯಂ. ಲಕ್ಷ್ಮೀ maramma ತಾಯಿ ದೇವತಾ ನೈವೇದ್ಯಂ ದೀಪಂ ದರ್ಶಯಾಮಿ. ಯಾರು ಪೂಜೆ ಮಾಡ್ತಿದ್ರೆ, ಅಭಿಷೇಕ ಪೂಜೆ ಮಾಡಿದ್ರೆ ಹಿಂದಿದೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಕಾತ್ಯಾಯಿನಿ ಚ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಏಕದಂತಾಯ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಗಜಾನನ ಓಂ ಮಹಾಗಣಪತಿ ಮಹಾದೇವ. ಓಂ ಶ್ರೀ ಶ್ರೀ ಮಹಾಗಣಪತಿ ಮಹಾರಾಜ ತವಾವಿಂ ವಿಶ್ವತಾರುಕ್ಮ ಅತ್ಯರ್ಧಶಾಂಗುಲಂ ಪುರುಷ ಲಿಂಗಂ ಹಾರಸುಶೋಭಿತಲಿಂಗಂ ಸಂಚಿತ ಪಾಪ ವಿನಾಶನಲಿಂಗಂ ತತ್ಪ್ರಣಮಾಮಿ.
ಸದಾಶಿವಲಿಂಗಂ ದೇವ ಪ್ರಸನ್ನ ವಿಹರ ಪ್ರಸೀದ ಪ್ರಸೀದ ವಿಶ್ವೇಶಧರ ವಿಶ್ವರೂಪ ಪ್ರಸೀದ ಗಂಗಾಧರ ಚಂದ್ರಮೌಳೆ ಮಾಂಸಾಯಿ ಸಂಸಾರ ಭಯಾಜನಾಥಂ ತತ್ವೋ ಹಿ ಜಾತಂ ಜಗದೀಶ ದೀಶ ತಯ್ಯೇವ ಭೂತಾನಿ ಮಿದಂ ಶರೀರಂ ತಯ್ಯೇವ ಶಂಭೋ ವಿನಯಂ ಪ್ರಯಂತೆ ಭೂಮೂಲ್ಯತಾರುಕ್ಷಣ ಚಾಚ ಯೋಗೆ ಬ್ರಹ್ಮೇಂದ್ರ ರುದ್ರ ವಿಮರುದ್ರನಸ್ಯ ಗಂಧರ್ವ ಯಕ್ಷಾಸುರಸಿದ್ಧ ಸಂಗಾಹ ಗಂಗಾದಿನದ್ಯೋ ವರುಣಾಲಯಚ್ಚ ವಿಶಂತಿ ಶೂಲಿಂ ತವ ವಕ್ರಮಂತೆ. ಓಂ ಜಾತವೇದಸೇ ಸುನಾಭ ಮನೋಹರಾತಿ ಯತೋ ಹಿತಃ ತಿ ನಿವೇದಃ ತನಸ್ಪುರುಷತಿ ದುರ್ಗಾಣಿ ವಿಶ್ವಾತಾವೇವ ಸಿಂಧೋ ದುರಿತಾಧ್ಯಕ್ಷಿಃ ಆದಿತ್ಯ ವರುಣ ತವ ಸಾನ್ವಯಂತಿಂ ತ್ರೈಲೋಚಿನಿಂ ಕರ್ಮ ಫಲೇಶು ದುರ್ಗಾಂ ದೇಹಿ ಸುತರಸಿ ತರಸೇ ನಮಃ. ಓಂ ಶ್ರೀಮನ್ಮಹಾಗಣಪತಿ ದೇವತ ಶ್ರೀ ಮಾರಮ್ಮ ತಾಯಿ ದೇವತ ಅರಿಶಿನ ಕುಂಕುಮ ಲೇಪಿತಂ ಸಮರ್ಪಯಾಮಿ.
ತಾಯಿ maramma ದೇವಿಗೆ ಪಂಚಾಮೃತ ಅಭಿಷೇಕ ಹಾಗೂ ಅರ್ಶಿಣದ ನೀರು ಹಾಗೂ ಕುಂಕುಮದ ನೀರು, ಚಂದನದ ನೀರು ಎಲ್ಲನೂ ಕೂಡ ಅಭಿಷೇಕ ಮಾಡಿದ್ದಾಗಿದ ನಂತರ ಸ್ವರ್ಣ ಅಭಿಷೇಕವನ್ನು ಕೂಡ ಮಾಡಿದ್ವಿ. ಸ್ವರ್ಣ ಅಭಿಷೇಕ ಅಂದರೆ ಚಿನ್ನನೆಲ್ಲ ಇಟ್ಬಿಟ್ಟು ಅಭಿಷೇಕ ಮಾಡುವಂಥದ್ದು. ಆಮೇಲೆ ತಾಯಿ maramma ದೇವಿಗೆ ಅಲಂಕಾರವನ್ನು ಇವತ್ತು ಮಾಡಿದೆ ನಾನು. ಇವತ್ತು ಶೈಲಪುತ್ರಿಯ ಒಂದು ಅಲಂಕಾರವನ್ನು ಮಾಡ್ತಾ ಇದ್ದೀನಿ maramma ದೇವಿಗೆ. ಇದಕ್ಕೂ ಮುಂಚೆ ನವರಾತ್ರಿಯಲ್ಲಿ ನಾನು 9 ದಿವಸದ 9 ಅಲಂಕಾರಗಳನ್ನು ಮಾಡಿರೋದನ್ನು ಹೋದ ವರ್ಷ ವಿಡಿಯೋಗಳನ್ನು ಹಾಕಿದ್ದೀನಿ. ಅದರಲ್ಲಿ ತರಕಾರಿ ಅಲಂಕಾರ ಮಾಡಿರೋವಂಥದ್ದಂತೂ ತುಂಬಾ ವೈರಲ್ ಆಗಿಬಿಟ್ಟು ಅದು 36 ಲಕ್ಷದ ವ್ಯೂಸು ಬಂದಿದೆ ಅದಕ್ಕೆ. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ ಅದು ಒಂದು ಅಲಂಕಾರ. ಈ ವರ್ಷವೂ ಕೂಡ ನಾನು ನಾಳೆ ಅಂದರೆ ಎರಡನೇ ದಿವಸ ತರಕಾರಿಯ ಒಂದು ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಿಮಗೆ ವಿಡಿಯೋನ ಹಾಕ್ತೀನಿ. ಇವತ್ತು ಮೊದಲನೇ ದಿವಸ ಶೈಲಪುತ್ರಿ ಒಂದು ಅಲಂಕಾರವನ್ನು ಬರೀ ಕುಂಕುಮ ಹಾಗೂ ಅರಿಶಿಣದಿಂದ ಇವತ್ತು ಅಲಂಕಾರವನ್ನು ಮಾಡಿದ್ದೀವಿ. ಆಮೇಲೆ ಎಲ್ಲರೂ ಸಂಕಲ್ಪವನ್ನು ಮಾಡಿಕೊಂಡು ಇಲ್ಲಿ ಅಷ್ಟೋತ್ತರಗಳ ದುರ್ಗಾ ಅಷ್ಟೋತ್ತರವನ್ನು ಓದಿ ನಂತರ ಲಲಿತ ಸಹಸ್ರನಾಮ ಪಾರಾಯಣವನ್ನು ಮಾಡಿಬಿಟ್ಟು ಇವತ್ತಿನ ಒಂದು ಪೂಜೆಯನ್ನು ಮಾಡಿದ್ವಿ. ಮೊದಲನೇ ದಿವಸ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ಕೈಗೆ ಒಂದು ಕಂಕಣವನ್ನು ಕೂಡ ಕಟ್ಕೊಂಡು ನವರಾತ್ರಿಯ ಪೂಜೆಯನ್ನು ಇಲ್ಲಿ ಶುರು ಮಾಡ್ತೀವಿ. ಪೂಜೆ ಎಲ್ಲ ಸಂಪೂರ್ಣವಾಗಿ ಮುಗ್ದಾಗಿದ ನಂತರ ಎಲ್ಲರಿಗೂ ಕೂಡ ಪ್ರಸಾದ ವಿನಿಯೋಗನ ಮಾಡಿದ ನಂತರ ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿ ಇಲ್ಲಿಗೆ ಇವತ್ತಿನ ಒಂದು ನವರಾತ್ರಿಯ ಮೊದಲನೇ ದಿನದ ಪೂಜೆಯನ್ನು ಮುಗಿಸಿದ್ದೀವಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ maramma ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ, ನಾಳೆ ಮತ್ತೆ ಪುನಃ ಬ್ರಹ್ಮಚಾರಿಣಿಯ ಒಂದು ಅಲಂಕಾರದೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.